ಆರೋಪಿ ಏನಾಗಿರುತ್ತೆ ಅದೊಂದು ಫೋಟೋಗಳು ವೈರಲ್ ಆಗ್ತದೆ. ಎಲ್ಲೋ ಒಂದ್ ಕಡೆ ಸರ್ಕಾರನ ನೇರವಾಗಿ ಅದನ್ನ ಮಾಡ್ತಿದ್ಯಾ ಅಂತ.
ಹಿಂದ ಅವ್ರನ್ನೇನು ಬೆಂಗಳೂರು ಜೈಲಿನಲ್ಲಿ ಅವ್ರ ಫೋಟೋ ಹೊರಗೆ ಬಿಟ್ಟಿದ್ದು ಸರ್ಕಾರನ.
ಲಾಸ್ಟ್ ಟೈಮ್ ನೀವು ಹೇಳಿದ್ರಿ ಸರ್ ಅದನ್ನು.
ಯಾಕಂದ್ರೆ ಮಾಧ್ಯಮದಲ್ಲಿ, ವಿಶೇಷವಾಗಿ ಇಲೆಕ್ಟ್ರಾನಿಕ್ಸ್ ಮಾಧ್ಯಮದಲ್ಲಿ, ಇವನ್ ಪ್ರಿಂಟ್ ಮಾಧ್ಯಮದಲ್ಲಿಯೂ ಸಾಕಷ್ಟು ಈ ಕೊಲೆ ಬಗ್ಗೆ, ಜೂನ್ದಲ್ಲಿ ಕೊಲೆ ನಡೆದು ಸಹಿತ ಇಲ್ಲಿವರೆಗೆ ಇದು ರಾಜ್ಯ ಕಂಡಂಥ ಅತ್ಯಂತ ಕ್ರೂರವಾದಂಥ ಒಂದು ಹತ್ಯೆ ಆದ್ದರಿಂದ ಇದು ಭಾಳ ಚರ್ಚೆ ಆಗ್ತಾ ಇತ್ತು. ಆದರೆ ಮುಂದೆ ಮೂಡಾ ಹಗರಣ ಬಂದ ನಂತರ ಮೂಡಾ ಹಗರಣದ ಬಗ್ಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಶುರುವಾಯಿತು. ವಾಲ್ಮೀಕಿ ಹಗರಣದ ಚರ್ಚೆ ಶುರುವಾಯಿತು. ಈ ವಾಲ್ಮೀಕಿ ಹಗರಣದ ಚರ್ಚೆ ಡೈವರ್ಟ್ ಮಾಡಬೇಕು ಅಂತ ಹೇಳಿ ಮತ್ತೆ ದರ್ಶನ್ ಪ್ರಕರಣವನ್ನು ಮಾಧ್ಯಮದಲ್ಲಿ ಬರಬೇಕು ಅನ್ನುವಂಥ ಒಂದು ಸಂಕುಚಿತ ಷಡ್ಯಂತ್ರ ಮನೋಭಾವದಿಂದ ಇದನ್ನು ಮಾಡಿದ್ದಾರೆ. ಈಗೂ ಸಹಿತ ಯಾರು ಈ ಕೊಲೆಯನ್ನು ಮಾಡಿದ್ದಾರೆ ಅವರಿಗೆ ನ್ಯಾಯಾಲಯದಲ್ಲಿ ಅತ್ಯಂತ ಕಠಿಣವಾದಂಥ ಶಿಕ್ಷೆ ಆಗಲೇಬೇಕು ಅನ್ನುವಂಥದ್ರ ಬಗ್ಗೆ ಯಾವ ಅನುಮಾನ ಇಲ್ಲ. ಆದರೆ ಆ ಫೋಟೋಗಳನ್ನು ಬಿಟ್ಟು, ರಿಟ್ರೀವ್ ಮಾಡಿದಂಥ ಫೋಟೋಗಳನ್ನು ಬಿಟ್ಟು ಈ ರೀತಿ ಮಾಡ್ತಾ ಇರುವಂಥದ್ದು ಇದು ಅಕ್ಷಮ್ಯ ಅಪರಾಧ. ಇದು ನನಗನ್ನಿಸ್ತದೆ ನ್ಯಾಯಾಲಯವು ಪರಿಗಣನೆಗೆ ತೆಗೆದುಕೊಳ್ತದೆ. ಯಾಕಂದರೆ ಇದು ಸರಿಯಲ್ಲ. ಇದು ನ್ಯಾಯಾಲಯ ಕೊಟ್ಟಂಥ ದಾಖಲೆಗಳನ್ನು ಇವರು ಹೊರಗಡೆ ಬಿಡುಗಡೆ ಮಾಡ್ತಾರಂದ್ರೆ ಇದಕ್ಕೆ ಯಾರು ಕಾರಣೀಕರ್ತರಿದ್ದಾರೆ ಅಂತ ಸಂಬಂಧಿಸಿದ ಅಧಿಕಾರಿಗಳ ಮೇಲೂ ಕಟ್ಟುನಿಟ್ಟಿನ ಕ್ರಮ ಆಗಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತಾರೆ.
ಕೋವಿಡ್ ಇದನ್ನ ಮತ್ತೆ ತನಿಖೆ ಕೊಟ್ಟಿದ್ದಾರೆ ಸಿಎಂ.
ನೋಡ್ರಿ, ಕೋವಿಡ್ದಲ್ಲಿ ಇರ್ಬೋದು, ಇನ್ಯಾವುದರಲ್ಲಿ ಇರ್ಬೋದು. ನಾನು ಮೊದಲು ಹೇಳಿದ್ದೀನಿ, ನೀವು 1.5 ವರ್ಷ ಆಯ್ತು ನೀವು ಬಂದು, 1.5 ವರ್ಷದಲ್ಲಿ ನಿಮ್ಗೆ ತನಿಖೆ ಮಾಡಿ ಈಗ ಅವರು ನಿನ್ನೆ ಎಲ್ಲ ನನಗೆ ವಾಟ್ಸಪ್ದಲ್ಲಿ ಬಂದಿದೆ, ನನ್ನ ಕಡೆ ನಾನು ಪ್ರಿಂಟೌಟು ತೆಗೆದಿಟ್ಟೇನೆ, ಯಾಕಂದರೆ ಭಾಳ ಉದ್ದಿದೆ ಅದು. ಈ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ರಿಪೋರ್ಟನ್ನು ಹೊರಗಡೆ ಬಿಟ್ಟಿದ್ದಾರೆ. ಸಾರ್ವಜನಿಕ ರಿಪೋರ್ಟು, ಲೆಕ್ಕಪತ್ರ ಸಮಿತಿಯ ರಿಪೋರ್ಟು ಇದು 2021-22ರದ್ದಿದು. ನೀವು ಅಧಿಕಾರಕ್ಕೆ 23 ಏಪ್ರಿಲ್ದಲ್ಲಿ ಬಂದಿರಿ, ಯಾಕೆ ಇಮಿಡಿಯೇಟ್ ಮಾಡಲಿಲ್ಲ? ಅಂದ್ರೆ ನೀವು ಕಳ್ಳತನ ಮಾಡಿದಾಗ ನಿಮ್ಮನ್ನು ಹಿಡಿದ ಮೇಲೆ ಇನ್ನೊಬ್ಬರು ಕಳ್ಳತನ ಮಾಡ್ಯಾರ ಅಂತ ತೋರಿಸಿ ನೀವು ಬಚಾವಾಗುವ ಪ್ರಯತ್ನನ ಇದು.
ಹಿಂಗಾಗಿ ಇದೆಲ್ಲ ನಡೆಯೋದಿಲ್ಲ. ಅವ್ರೇನು ತನಿಖೆ ಮಾಡ್ತಾರೆ ಮಾಡಲಿ. ಯಾಕಂದ್ರೆ ಇದಕ್ಕೆ ಹಿಂದೆ ಮಂತ್ರಿಗಳಾಗಿದ್ದಂಥ ಸುಧಾಕರ್ ಅವರು ಹೇಳಿದ್ದಾರೆ, ತನಿಖೆ ಮಾಡಿದ್ರೆ ನನಗೇನು ಭಯ ಇಲ್ಲ ಅಂತ. ಅದೇ ರೀತಿ ಬೇರೆ ಬೇರೆ ವಿಜೇಂದ್ರ ಅವರು ಹೇಳಿದ್ದಾರೆ, ಅಶೋಕ್ ಅವರು ಹೇಳಿದ್ದಾರೆ, ತನಿಖೆ ಮಾಡಲಿ. ಆದರೆ ಇದೆಲ್ಲವೂ ಏನು ನಡೆದ, ಕುಮಾರಸ್ವಾಮಿ ಅವರ ಪ್ರಕರಣದಿಂದ ಹಿಡ್ಕೊಂಡು ಜನಾರ್ದನ್ ರೆಡ್ಡಿ ಅವರ ಪ್ರಕರಣದಿಂದ ಹಿಡ್ಕೊಂಡು ಎಲ್ಲವೂ ಇದಾದ ನಂತರ ಶುರುವಾಗಿದೆ. ಇದು ಬಹಳ ಆಶ್ಚರ್ಯಕರವಾದಂಥ ಸಂಗತಿ ಅಷ್ಟೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.